ರಾಜ್ಯ ರಾಜಕೀಯಕ್ಕೆ ವಾಪಸ್ ಬರ್ತಾರಾ kumaraswamy ಅವರು? ಸದ್ಯ ಕೇಂದ್ರದಲ್ಲಿದ್ದಾರೆ ಈಗ ಅವರು. ರಾಜ್ಯದಲ್ಲಿ ಮುಂದುವರೆದಿದೆ ಬಿಜೆಪಿ ಜೆಡಿಎಸ್ನ ಮೈತ್ರಿ. ಸದ್ಯ ಮೈತ್ರಿ ನಾಯಕರಲ್ಲಿ ಸದ್ದಿಲ್ಲದೆ ವೈಮನಸ್ಸು ಶುರು ಆಗ್ಬಿಟ್ಟಿದೆ. ರಾಜ್ಯದಲ್ಲಿ ಸಮನ್ವಯತೆ ಕೊರತೆ ಎದ್ದು ಕಾಣ್ತಾ ಇದೆ ಬಿಜೆಪಿ ಜೆಡಿಎಸ್ನಲ್ಲಿ. ಇದರ ನಡುವೆ ದಿಢೀರಂತ ಕೇಂದ್ರದ ಸಚಿವ hd kumaraswamy ಅವರು ಎಂಟ್ರಿ ಕೊಟ್ಟುಬಿಟ್ರೆ, RCB ಅಭಿಮಾನಿ ಸಾವಿಗೆ ಸರ್ಕಾರದ ವಿರುದ್ಧ hd kumaraswamy ಅವರು ಗುಡುಗಿದ್ರು. ಇಲ್ಲಿರೋರು ಎಷ್ಟು ಮಾತಾಡಿದ್ರು ಇಲ್ವೋ, kumaraswamy ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜೆಡಿಎಸ್ ಬಿಜೆಪಿ ನಡುವೆ ಇದೀಗ ಒಗ್ಗಟ್ಟಿನ ಮಂತ್ರವನ್ನ ಜಪಿಸೋಕೆ ಹೈಕಮಾಂಡ್ ನಾಯಕರುಗಳನ್ನ ಮಧ್ಯಕ್ಕೆ ತರಕ್ ನೋಡ್ತಾ ಇದ್ದಾರೆ. ನೋಡಿ, ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ಅಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಹಲವು ಸಲ ಪ್ರೂವ್ ಆಗಿದೆ. ಕಮ್ಯುನಿಕೇಶನ್ ಪ್ರಾಬ್ಲಮ್ ಅಲ್ಲಿ ತುಂಬಾ ಪ್ರಾಬ್ಲಮ್ ಅಲ್ಲ, ಕಮ್ಯುನಿಕೇಶನ್ ಗ್ಯಾಪ್ ಸಿಕ್ಕಾಪಟ್ಟೆ ಇದೆ ಅವರಲ್ಲಿ. ನಾವೊಂದು ತೀರಾ ನೀವೊಂದು ತೀರಾ, ಬಟ್ ಇವರಿಬ್ಬರ ಫ್ರೆಂಡ್ಶಿಪ್ ಎಲ್ಲಿದೆ? ಮೈತ್ರಿ ಹೈಕಮಾಂಡ್ ಲೆವೆಲ್ ಅಲ್ಲಿ ಭಾರಿ ಚೆನ್ನಾಗಿದೆ. ಸೊ ಯಾವುದೋ ಒಂದು ರೀತಿಯ ತಂತ್ರಗಾರಿಕೆಯನ್ನ, ಸ್ಟ್ರಾಟಜಿಯನ್ನ kumaraswamy ಅವರು ನಡೆಸ್ತಾ ಇದ್ದಾರಾ ಮುಂದಿನ 2028ಕ್ಕೆ ಬರುವಂತಹ ವಿಧಾನಸಭೆಯ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡು ಅನ್ನುವಂತಹ ಕುತೂಹಲ ಇದೆ. HDK ಮುಂದೆ ಸಿಎಂ ಆಗೋಕೆ ತಂತ್ರ ಶುರು ಮಾಡಿದ್ರಾ? ಈ ಬೆನ್ನಲ್ಲೇ ಪಕ್ಷ ಸಂಘಟನೆಗೆ ಅವರ ಮಗನನ್ನ ಇಳಿಸಿದ್ದಾರೆ nikhil kumaraswamy ಅವ್ರನ್ನ. ಏನ್ ಹಾಗಾದ್ರೆ ಅವರ ತಂತ್ರಗಾರಿಕೆ? ಹೈಕಮಾಂಡ್ ನಾಯಕರುಗಳ ಲೆವೆಲ್ನಲ್ಲೇ ಎಲ್ಲವನ್ನ ರಾಜ್ಯ ಬಿಜೆಪಿ ಅವರಿಗೆ ಒಂದು ಬುದ್ಧಿ ಕಲಿಸ್ತಾರಾ? ಒಂದು ವೇಳೆ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ಗೆದ್ರೆ ಕುಮಾರಸ್ವಾಮಿನೇ ಸಿಎಂ ಮುಂದಕ್ಕೆ?
ಒಂದು ವರ್ಷ ಆಗಿದೆ ಇಲ್ಲಿಯವರೆಗೂ ಅವರು ಕೇಂದ್ರದ ಸಚಿವರಾಗಿ. ಇನ್ನ 4 ವರ್ಷಗಳ ಕಾಲ ಅವ್ರಿಗೆ ಕೇಂದ್ರದಲ್ಲಿ ಅವಕಾಶ ಇದೆ ಇವತ್ತು ಕೆಲಸ ಮಾಡ್ತಕ್ಕಂಥದಕ್ಕೆ. ಆದ್ರೆ ಇನ್ನ 4 ವರ್ಷ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಮುಂದೆ ವಿಧಾನಸಭಾ ಚುನಾವಣೆ ಇನ್ 3 ವರ್ಷದಲ್ಲಿ ಬರ್ತದೆ. ಬಹುಶಃ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯಕ್ಕೆ ಅನಿವಾರ್ಯತೆ ಇದೆ ಅಂತ ಒಬ್ಬ ನಾಯಕ ಮತ್ತೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥದ್ದು ಇದು ಪಕ್ಷದ ಕಾರ್ಯಕರ್ತರ ಬಯಕೆ ಅಷ್ಟೇ ಅಲ್ಲ. ಈಗ ಒಂದು ವರ್ಷ ಆಗಿದೆ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, ಅವರ ಮಗನ ಮಾತು ಕೇಳಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ವಿಧಾನಸಭಾ ಎಲೆಕ್ಷನ್ಗೆ ಇಲ್ಲಿಗೆ ಬಂದು ಮತ್ತೆ ಕಂಟೆಸ್ಟ್ ಮಾಡ್ಬೋದು ಅಂತ. ಹೇಗೆ, ಏನು ಎತ್ತ, ಯಾವ ಲೆಕ್ಕಾಚಾರ ಇಟ್ಕೊಂಡಿರ್ಬೋದು ಜೆಡಿಎಸ್ ಮತ್ತು kumaraswamy ಅವರು?
ಎಸ್ ವಿದ್ಯಾ, 2028ರ ಚುನಾವಣೆಗೆ ನಾನೇ ಸಿಎಂ ನಾನೇ ಸಿಎಂ ಅನ್ನುವಂತ ಕೂಗು ಬಹಳಷ್ಟು ಕೇಳಿ ಬರ್ತಾ ಇದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಲ್ಲೂ ಕೂಡ ಕೆಲವೊಂದಿಷ್ಟು ಆಕಾಂಕ್ಷಿಗಳು ತಮ್ಮ ಆಕಾಂಕ್ಷೆ, ತಮ್ಮ ಅಭಿಪ್ರಾಯವನ್ನ ಈಗಾಗಲೇ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ನಡುವೆ nikhil kumaraswamy ಅವರು ಅನಿವಾರ್ಯತೆ ಇದೆ ಅನ್ನುವಂತ ಮಾತು ಹೇಳುವ ಮೂಲಕ ಒಂದು ಸುಳಿವನ್ನ ಬಿಟ್ಕೊಟ್ಟಿದ್ದಾರೆ. 2028ಕ್ಕೆ kumaraswamy ಅವರು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡೇ ಮಾಡ್ತಾರೆ, ರಾಜ್ಯದ ಜನರಿಗೆ ಅದು ಅನಿವಾರ್ಯ ಇದೆ ಅನ್ನುವಂತ ಮಾತನ್ನ ಹೇಳುವ ಮೂಲಕ 2028ಕ್ಕೆ ಮತ್ತೆ hd kumaraswamy ಸಿಎಂ ಆಗ್ತಾರೆ ಅನ್ನುವಂತ ಮಾತನ್ನ ಇಲ್ಲಿ ಸ್ಪಷ್ಟವಾಗಿ nikhil kumaraswamy ಬಿಟ್ಕೊಟ್ಟಿದ್ದಾರೆ. ಕೇಂದ್ರದ ಸಚಿವರಾಗಿದ್ರು ಕೂಡ ಇನ್ನೂ 4 ವರ್ಷ ಅವಧಿ ಇದೆ, ಆದ್ರೆ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ. 2023ರ ಚುನಾವಣೆ ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ಗೆ ಸಾಕಷ್ಟು ಒಂದು ಏನು ಶತಾಯಗತಾಯ ಈ ಒಂದು ಕಾಂಗ್ರೆಸ್ ಸರ್ಕಾರವನ್ನ ತೊಲಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಹೋರಾಟಗಳನ್ನ ಕೂಡ ಮಾಡ್ತಿರುವಂತದ್ದು. ಈ ನಿಟ್ಟಿನಲ್ಲಿ 2028ಕ್ಕೆ ಜೆಡಿಎಸ್ ಬಿಜೆಪಿ ಮೈತ್ರಿ ಮೂಲಕವೇ ಚುನಾವಣೆಯನ್ನ ಎದುರಿಸಿದ್ರೆ, ಬಹುಮತ ಬಂದ್ರೆ kumaraswamy ಅವರೇ ಸಿಎಂ ಆಗ್ತಾರೆ ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಯಾವ ವಿಚಾರಕ್ಕೆ ಅಂತಂದ್ರೆ ಹೈಕಮಾಂಡ್ ನಾಯಕರ ಮಟ್ಟದಲ್ಲಿ kumaraswamy ಅವರು ಇರುವಂತಹ ಒಂದು ಕಾಂಟ್ಯಾಕ್ಟ್, ನರೇಂದ್ರ ಮೋದಿ ಅವರ ಜೊತೆಗೆ ಇರುವಂತಹ ಸಂಬಂಧ, ಅದ್ರ ಜೊತೆಗೆ ದೇವೇಗೌಡರು ಪಕ್ಷದ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿರುವಂತಹ ನಡೆ ಇದೆಯಲ್ಲ, ಇದು hd kumaraswamy ಅವರಿಗೆ 2028ಕ್ಕೆ ಸಿಎಂ ಪಟ್ಟವನ್ನ ತಂದು ಕೊಡ್ತಾ ಅನ್ನೋದು ಕೂಡ ಚರ್ಚೆ ಆಗ್ತಿರುವಂತದ್ದು. ಈ ನಿಟ್ಟಿನಲ್ಲಿ hd kumaraswamy ವಿಧಾನಸಭೆ ಚುನಾವಣೆಗೆ ನಿಂತ್ರೆ ಸಿಎಂ ಆಗೋದು ಖಚಿತ ಎನ್ನುವಂತ ಮಾಹಿತಿಗಳು ಗ್ಯಾರಂಟಿ ಸಿಕ್ಕಿರುವಂತದ್ದು. ಅದ್ರ ಜೊತೆಗೆ ವಿಜೇಂದ್ರ
ಓಕೆ, ಧನ್ಯವಾದ ದುರ್ಗೇಶ್ ಡೀಟೇಲ್ಸ್ಗೆ.